ಹರೇ ಕೃಷ್ಣ. ನಮಸ್ಕಾರ ಸ್ನೇಹಿತರೆ, ಇಂದಿನ ಶ್ಲೋಕದಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ಒಬ್ಬ ಸಾಧಕನಲ್ಲಿರಬೇಕಾದ ವಿಶಿಷ್ಟ ಸಾಧನೆ ಕೂಡ ಒಂದು ಯಜ್ಞವೇ. ಇಂದ್ರಿಯವೆಂಬ ಹವಿಸ್ಸನ್ನು ನಿಗ್ರಹ ಎನ್ನುವ ಬೆಂಕಿಯಲ್ಲಿ ಆಹುತಿಗೊಳಿಸುವುದು ಒಂದು ಯಜ್ಞವೇ. ಕೆಟ್ಟದ್ದನ್ನು ಕೇಳೋದಿಲ್ಲ, ಕೆಟ್ಟದ್ದನ್ನು ಆಡೋದಿಲ್ಲ, ಕೆಟ್ಟದ್ದನ್ನು ನೋಡೋದಿಲ್ಲ ಎನ್ನುವ ದೃಢ ನಿಶ್ಚಯದಿಂದ, ಇಂದ್ರಿಯ ಸಂಯಮದಿಂದ ಇಂದ್ರಿಯ ಚಾಪಲ್ಯವನ್ನು ಹೋಮಿಸಬೇಕು. ಇದು ಇಂದ್ರಿಯ ಚಾಪಲ್ಯವನ್ನು ಗೆಲ್ಲುವ ಪ್ರಕ್ರಿಯೆ ಅಂತ ಹೇಳ್ತಾನೆ. ಮುಂದಿನ ಶ್ಲೋಕ ಭಗವದ್ಗೀತೆಯ ನಾಲ್ಕನೇ ಅಧ್ಯಾಯ ಜ್ಞಾನಯೋಗದ ಇಪ್ಪತ್ತೇಳನೇ ಶ್ಲೋಕ. ಸರ್ವಾಣೀಂದ್ರಿಯ ಕರ್ಮಾಣಿ ಪ್ರಾಣಕರ್ಮಾಣಿ ಚಾಪರೆ ಆತ್ಮ ಸಂಯಮ ಯೋಗಾಗ್ನೌ ಜುಹ್ವತಿ ಜ್ಞಾನದೀಪತೆ. ಈ ಶ್ಲೋಕದ ಅರ್ಥ, ಕೆಲವರು ಮನಸ್ಸನ್ನು ಇಂದ್ರಿಯಗಳನ್ನು ನಿಯಂತ್ರಿಸಿ ಆತ್ಮ ಸಾಕ್ಷಾತ್ಕಾರವನ್ನು ಸಾಧಿಸಲು ಬಯಸ್ತಾರೆ. ಅಂಥವರು ಎಲ್ಲ ಇಂದ್ರಿಯಗಳ ಮತ್ತು ಪ್ರಾಣವಾಯುವಿನ ಕಾರ್ಯಗಳನ್ನು ಆತ್ಮ ಸಂಯಮದ ಅಗ್ನಿಗೆ ಅರ್ಪಿಸ್ತಾರೆ. ಈ ಶ್ಲೋಕದ ಭಾವಾರ್ಥ, ಕೆಲವರು ತಾವು ಯಾವ ಕರ್ಮವನ್ನು ಮಾಡುತ್ತಿದ್ದರೂ ಅದು ಕರ್ಮೇಂದ್ರಿಯ ಜ್ಞಾನೇಂದ್ರಿಯಕ್ಕೆ ಸೇರಿರಬಹುದು ಅಥವಾ ಪ್ರಾಣ, ಉಪಾನ, ವ್ಯಾನ, ಉದಾನ, ಸಮಾನ ಇವಕ್ಕೆ ಸಂಬಂಧಪಟ್ಟ ಕರ್ಮಗಳಾಗಿರಬಹುದು. ಇದಕ್ಕೆಲ್ಲ ಒಂದು ಗುರಿ ಇದೆ. ಅದೇ ವಿವೇಕದಿಂದ ಪ್ರಜ್ವಲಿಸುತ್ತಿರುವ ಜ್ಞಾನಾಗ್ನಿಗೆ ಆಹುತಿಯನ್ನು ಅರ್ಪಿಸುವುದು. ಅವರು ಮಾಡುವ ಕ್ರಿಯೆಯ ಮುಂದೆಲ್ಲ ಭಗವದರ್ಪಿತ ಭಾವವನ್ನು ಇಟ್ಕೊಂಡಿರ್ತಾರೆ. ಏನನ್ನ ಮಾಡುತ್ತಿದ್ದರದು ಭಗವಂತನಿಗೆ ಅರ್ಪಿತವಾಗಲಿ ಅಂತ ಯೋಚನೆ ಮಾಡ್ತಾರೆ. ಆಗ ಮಾಡುವ ಕೆಲಸ ಯಾವುದೂ ನಷ್ಟವಾಗೋದಿಲ್ಲ. ನಾವು ಉತ್ತಮವಾದ ಆಧ್ಯಾತ್ಮಿಕ ಸಂಸ್ಕಾರಗಳನ್ನು ನಮ್ಮಲ್ಲಿ ಉಂಟು ಮಾಡಿಕೊಳ್ತೇವೆ. ಯಾವಾಗ ಅರ್ಪಿತ ಭಾವವನ್ನು ನಾವು ಮನಸ್ಸಿನ ಮುಂದೆ ಇಟ್ಟುಕೊಂಡಿರುವೆವೋ ಆಗ ಕೆಟ್ಟದ್ದನ್ನು ಮಾಡೋದಕ್ಕೆ ಹೋಗೋದಿಲ್ಲ. ಏಕೆಂದರೆ ದೇವರನ್ನು ಕುರಿತು ಚಿಂತಿಸಿದೊಡನೆ ಕೆಟ್ಟದ್ದು ಕಾಲಿಗೆ ಬೀಳುತ್ತೆ. ಅನೇಕ ವೇಳೆ ನಾವು ಕೆಟ್ಟದ್ದನ್ನು ಮಾಡೋದಕ್ಕೆ ಕಾರಣ ದೇವರನ್ನು ಮರ್ತಿರ್ತೀವಿ. ದೇವರನ್ನು ಚಿಂತಿಸಲು ಪ್ರಾರಂಭಿಸಿದೊಡನೆ ಕೆಟ್ಟದ್ದು ಮಾಯವಾಗುತ್ತೆ. ನಾವು ಮಾಡುವ ಕರ್ಮವೆಲ್ಲ ಭಗವಂತನಿಗೆ ಅರ್ಪಿಸುವುದಕ್ಕೆ ಎಂಬ ಆದರ್ಶದ ಧ್ರುವತಾರೆ ನಮ್ಮೆದುರಿಗೆ ಇದ್ದರೆ ಕೆಟ್ಟದ್ದನ್ನು ಮಾಡೋದಕ್ಕೆ ಮನಸ್ಸು ಬರೋದಿಲ್ಲ. ಅಂದರೆ ನಮ್ಮ ದೇಹದಲ್ಲಿ ಜ್ಞಾನೇಂದ್ರಿಯ ಹಾಗೂ ಕರ್ಮೇಂದ್ರಿಯದಿಂದ ನಿರಂತರ ಕ್ರಿಯೆ ನಡೆಯುತ್ತಿರುತ್ತೆ. ಇದಲ್ಲದೆ ಪ್ರಾಣಶಕ್ತಿಯಿಂದ ಆಗುವ ಕ್ರಿಯೆಗಳು ಅನೇಕ. ಉದಾಹರಣೆಗೆ ಉಸಿರಾಟ, ಬಲ, ಸಂತಾನ ಶಕ್ತಿ, ಸಂತೋಷ, ದುಃಖವಾದಾಗ ಕಣ್ಣೀರು ಇತ್ಯಾದಿ. ಮನೋನಿಗ್ರಹ ಎನ್ನುವ ಅಗ್ನಿಯಲ್ಲಿ ಈ ಜ್ಞಾನೇಂದ್ರಿಯ, ಕರ್ಮೇಂದ್ರಿಯ ಮತ್ತು ಪ್ರಾಣಶಕ್ತಿಯಿಂದ ಆಗುವ ಕ್ರಿಯೆಯನ್ನು ಹೋಮಿಸುವುದು ಅಂದರೆ ಹಿಡಿತದಲ್ಲಿಟ್ಕೊಳ್ಳೋದು ಒಂದು ಯಜ್ಞವೇ. ಇದು ಹಠಕ್ಕೋಸ್ಕರ ಅಲ್ಲ, ಯಜ್ಞ ರೂಪವಾಗಿ, ಭಗವಂತನ ಪೂಜಾ ರೂಪವಾಗಿ. ಇದು ಭಗವಂತನ ಅರಿವಿನಿಂದ ಬೆಳಗುವ ಆತ್ಮ ಸಂಯಮ, ಭಗವಂತನ ಅರಿವಿಗೋಸ್ಕರ ಮಾಡಿದ ಆತ್ಮ ಸಂಯಮ, ಭಗವಂತನ ಅರಿವಿನೆಡೆಗೆ ಕೊಂಡೊಯ್ಯುವ ಜ್ಞಾನಪೂರ್ವಕ ಸಂಯಮ. ಇದು ಆವೇಶವಲ್ಲ.
ಇಲ್ಲಿ ಯಜ್ಞಗಳ ವೈವಿಧ್ಯತೆಗಳನ್ನು ಹೇಳಿದ ಶ್ರೀಕೃಷ್ಣ ಮುಂದೆ ಯಜ್ಞಗಳ ಒಂದು ಪಟ್ಟಿಯನ್ನೇ ಕೊಡ್ತಾನೆ. ಹಾಗಾದರೆ ಯಾವ ಯಾವ ಯಜ್ಞಗಳ ಬಗ್ಗೆ ಶ್ರೀಕೃಷ್ಣ ಹೇಳ್ತಾನೆ ಅನ್ನೋದನ್ನು ಮುಂದಿನ ಶ್ಲೋಕದಲ್ಲಿ ನೋಡೋಣ. ನಮಸ್ಕಾರ. ಶ್ರೀಕೃಷ್ಣ ಅರ್ಪಣಮಸ್ತು.